ಹಾಯ್ ಫ್ರೆಂಡ್ಸ್, ನೋಡಿ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಮನೆ ಹತ್ರ ಶೋ ಗಿಡ. ತುಂಬಾ ಚೆನ್ನಾಗಿದಾಗಿದೆ, ಫ್ಲವರಿಂಗು ಇದೆ, ಅಷ್ಟು ಸೂಪರಾಗಿ ಬಂದಿದೆ. ಅದು ಸ್ವಲ್ಪ ಇನ್ನೂ ಇದು ಮಾಡೋದಿದೆ, ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಮನಿ ಪ್ಲ್ಯಾಂಟ್ಸ್ ವರ್ಷ ಆಯಿತು ಹಾಕಿ. ಮತ್ತು ಹಾಗೆ ಹೊಲದ ಹತ್ರ ಹೋಗಿದ್ವಿ, ಕಡಲೆ ಗಿಡ ನೋಡ್ಕೊಬರೋಣ ಅಂತ. ಚೆನ್ನಾಗಿ ಹೂವನೂ ಕಾದಿದೆ, ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್, ತುಂಬಾ ಚೆನ್ನಾಗಿದೆ. ಡ್ರ್ಯಾಗನ್ನು ತುಂಬಾ ಅವತ್ತು ಫ್ಲವರಿಂಗ್ ಬಂದಿತ್ತು, ಇವಾಗ ಮೂರೇ ಕಾಯಿ ಬಿಟ್ಟಿರೋದು ಫ್ರೆಂಡ್ಸ್. ಚೆನ್ನಾಗಿ ಬಂದಿದೆ, ಇನ್ನೊಂದು ಫ್ಲವರಿಂಗ್ ಆಗ್ತಾಯಿದೆ. ಚೆನ್ನಾಗಿದೆ, ತುಂಬಾ ಖುಷಿಯಾಯಿತು. ಫ್ಲವರಿಂಗ್ ಬಂದಿದೆ. ಮತ್ತು ಇನ್ನೊಂದು ಚಿಕ್ಕದಿದೆ, ಹಾಗಾಗಿ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಿ ಬದನೆ ಗಿಡ ಯಾಕೋ ಸ್ವಲ್ಪ ಇದಾಗ್ತಾಯಿದೆ, ಎಲೆ ಮುಟ್ರು ಬರ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಸಿಗಡಿ ಗಿಡ, ಚೆರ್ರಿ ಗಿಡ, ಅದು ಟೊಮೊಟೊ ಗಿಡ ಕಾಯಿ ಆಗಿದೆ, ಇನ್ನು ಅದಕ್ಕೆ ಗೂಟ ನಿಲ್ಸೋದಿದೆ.